ಕೂಡಲ ಸಂಗಮ ಸುಕ್ಷೇತ್ರದಲ್ಲಿ ಲಿಂಗಾಯತ ಧರ್ಮ ಸಂಸ್ಥಾಪನಾ ದಿನದ ಅಂಗವಾಗಿ ಮೂವತ್ತಾರನೇ ಶರಣಮೇಳವನ್ನು ಹಮ್ಮಿಕೊಳ್ಳಲಾಗಿದೆ. ಜನವರಿ ಹನ್ನೆರಡು, ಹದಿಮೂರು ಮತ್ತು ಹದಿನಾಲ್ಕರಂದು ಮೂವತ್ತಾರನೇ ಶರಣಮೇಳ ನಡೆಯಲಿದೆ. ಮಹಾಮಾನವತಾವಾದಿ ಲಿಂಗಾಯತ ಧರ್ಮ ಸಂಸ್ಥಾಪಕ ಧರ್ಮಗುರು ಬಸವಣ್ಣನವರ ಕಾಣಿಕತ್ವ ಹಾಗೂ ಸಂದೇಶಗಳಲ್ಲಿ ನಂಬಿಕೆ ಇಟ್ಟು ನಡೆಯುವ ಬಸವ ಭಕ್ತರು, ಬಸವ ಧರ್ಮೀಯರಾದ ಲಿಂಗಾಯತರು, ಬಸವ ತತ್ವ ಅಭಿಮಾನಿಗಳು ಎಲ್ಲರೂ ಈ ಸಮಾವೇಶದಲ್ಲಿ ಪಾಲ್ಗೊಳ್ಳಬೇಕೆಂದು ಮೇಳದ ಆಯೋಜಕರು ಕೋರಿದ್ದಾರೆ.
ಎಲ್ಲ ಕಡೆ ಸಂಗ್ರಹ ಮಾಡಿ ದಾಸೋಹಕ್ಕೆ ಸಲ್ಲಿಸ್ತಕ್ಕಂಥದ್ದು ಆ ಒಂದು ಕಾರ್ಯವನ್ನು ಮಾಡ್ತಾ ಇದೆ. ಶರಣಮೇಳವನ್ನು ಇದೇ ಜನವರಿ ಹನ್ನೆರಡು, ಹದಿಮೂರು, ಹದಿನಾಲ್ಕನೇ ತಾರೀಕು ಜರುಗ್ತಾ ಇದೆ. ಕಳೆದ ಮೂವತ್ತೈದು ವರ್ಷಗಳಿಂದ ಹತ್ತೊಂಬತ್ತು ನೂರ ಎಂಬತ್ತೆಂಟರಿಂದ ಪ್ರಾರಂಭ ಆಗಿರ್ತಕ್ಕಂಥ ಈ ಒಂದು ಶರಣಮೇಳ ಈಗ ಮೂವತ್ತಾರನೇ ವರ್ಷದ ಶರಣಮೇಳವನ್ನು ಜರುಗ್ತಾ ಇದೆ. ನಾಡಿನ ಇಡೀ ಕರ್ನಾಟಕ ರಾಜ್ಯದ ಪ್ರತಿ ಜಿಲ್ಲೆಯಿಂದ ಪಕ್ಕದ ತೆಲಂಗಾಣ, ಆಂಧ್ರ, ಮಹಾರಾಷ್ಟ್ರ, ತಮಿಳುನಾಡು ಮತ್ತು ಮುಂಬೈ ಮುಂಬೈ ದೆಹಲಿ ಎಲ್ಲ ನಗರಗಳಿಂದ ಲಕ್ಷಾಂತರ ಜನ ಈ ಶರಣಮೇಳದಲ್ಲಿ ಭಾಗವಹಿಸಲಿದ್ದಾರೆ. ಕಲಬುರಗಿಯಿಂದ ಕೂಡ ಪ್ರತಿ ತಾಲೂಕಾ ಮತ್ತು ಜಿಲ್ಲೆಯಿಂದ ಸುಮಾರು ಐದಾರು ಸಾವಿರ ಜನ ಏನಪ್ಪ ಅಂದರೆ ಈ ಒಂದು ಶರಣಮೇಳದಲ್ಲಿ ಭಾಗವಹಿಸ್ತಕ್ಕಂಥ ನಿರೀಕ್ಷೆ ಇದೆ. ಈಗಾಗಲೇ ನಗರ ಜಿಲ್ಲೆಯಾದ್ಯಂತ ಪ್ರಚಾರವನ್ನು ರಾಷ್ಟ್ರೀಯ ಬಸವದಳ ಗುಲ್ಬರ್ಗಾ ಜಿಲ್ಲಾ ಘಟಕದ ನೇತೃತ್ವದಲ್ಲಿ ಮಾಡಲಾಗಿದೆ. ಇದರ ಉದ್ದೇಶ, ಶರಣಮೇಳದ ಉದ್ದೇಶ, ಈ ಒಂದು ಶರಣಮೇಳವನ್ನು ಪೂಜ್ಯ ಶ್ರೀ ಲಿಂಗೈಕ್ಯ ಲಿಂಗಾನಂದ ಮಹಾಸ್ವಾಮಿಗಳು, ಪೂಜ್ಯ ಶ್ರೀ ಡಾಕ್ಟರ್ ಮಾತೆ ಮಹಾದೇವರು ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಪ್ರಾರಂಭಿಸಿದ್ದಾರೆ. ಯಾವುದೇ ಧರ್ಮದ ಗುರುಗಳಾಗಿರ್ತಕ್ಕಂಥ, ಧರ್ಮ ಸಂಸ್ಥಾಪಕರಾಗಿರ್ತಕ್ಕಂಥ ಅವರ ಲಿಂಗೈಕ್ಯ ಆಗಿರ್ತಕ್ಕಂಥ ಸ್ಥಾನವನ್ನು ಪವಿತ್ರ ಸ್ಥಾನ ಅಂತೇಳಿ ಭಾವಿಸಿ ಅದರ ಅನುಯಾಯಿಗಳು ಪ್ರತಿ ವರ್ಷ ಒಂದು ಸಲ ಆದರೂ ಕೂಡ ಒಂದು ಕಡೆ ಸೇರಬೇಕು ಅಂತಕ್ಕಂಥ ಉದ್ದೇಶದಿಂದ ಯಾವ ಜಗತ್ತಿಗೆ ಏನು ಸಂದೇಶವನ್ನು ಕೊಟ್ಟಿದ್ದಾರೆ ಮಹಾತ್ಮರು, ಆ ಸಂದೇಶವನ್ನು ಅಲ್ಲಿ ಪ್ರಚಾರ ಮಾಡ್ತಕ್ಕಂಥದ್ದು ಜನರ, ಜಗತ್ತಿನ ಪ್ರಪಂಚದ ಜನರಿಗೆ ಎಲ್ಲರಿಗೆ ಏನಪ್ಪ ಅಂದರೆ ಸಂತೃ ಸಂತೃಪ್ತಿ ಸಮೃದ್ಧಿ ಸಿಗಲಿ ಅಂಥೇಳಿ ಆ ಒಂದು ಶರಣಮೇಳವನ್ನು ಉದ್ಘಾಟಿಸಿ, ಉದಾಹರಣೆಗಾಗಿ ಇವತ್ತು ಮೊಹಮ್ಮದ್ ಪೈಗಂಬರವರ ಸ್ಥಳ, ಅವರ ಮೊಹಮ್ಮದೀಯರ ಮಕ್ಕಾ ಅಲ್ಲಿ ಏನಪ್ಪ ಅಂದರೆ ಪ್ರತಿ ವರ್ಷ ಕೂಡ ಇಸ್ಲಾಂ ಬಂಧುಗಳು ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿ ಸಿಖ್ ಧರ್ಮಿಗಳು ಅಮೃತ್ಸರದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಕ್ರೈಸ್ತ ಧರ್ಮೀಯರು ಕೂಡ ಜೆರುಸಲೇಮ್ದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿ ಹನ್ನೆರಡನೇ ಶತಮಾನದಲ್ಲಿ ಒಂಬತ್ನೂರು ವರ್ಷಗಳ ಹಿಂದೆ ಯಾವ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸ್ತಕ್ಕಂಥದ್ದು ಇಡೀ ವಿಶ್ವದಲ್ಲೇ ಮೊಟ್ಟ ಮೊದಲನೇ ಪ್ರಜ ಪ್ರಜಾಪ್ರಭುತ್ವದ ತಳಹದಿ ಮೇಲೆ ಮೊದಲ ಪಾರ್ಲಿಮೆಂಟ್ ಅನುಭವ ಮಂಟಪವನ್ನು ಸ್ಥಾಪನೆ ಮಾಡಿ ಈ ಜಗತ್ತಿಗೆ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸ್ತಕ್ಕಂಥ ಸಂದೇಶವನ್ನ, ಜಾತಿ ರಹಿತವಾಗಿರ್ತಕ್ಕಂಥ ಸಮಾಜವನ್ನ ನಿರ್ಮಿಸಿ ಜಗತ್ತಿನ ಜನರಿಗೆ ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ಗುರು ಬಸವಣ್ಣನವರ, ವಿಶ್ವಗುರು ಬಸವಣ್ಣನವರ ಪವಿತ್ರ ಸ್ಥಾನ ಆಗಿರ್ತಕ್ಕಂಥ ಬಸವಣ್ಣನವರಿಗೆ ಹನ್ನೆರಡನೇ ವರ್ಷದಲ್ಲಿ ಇಂದ ಇಪ್ಪತ್ತೊಂದನೇ ವರ್ಷವರೆಗೆ ಏನಪ್ಪ ಅಂದರೆ ಕೂಡಲ ಸಂಗಮದಲ್ಲಿ ಜ್ಞಾನವನ್ನು ಪಡೆದು ಇಪ್ಪತ್ತೊಂದನೇ ವರ್ಷ ಹದಿನಾಲ್ಕನೇ ತಾರೀಕು ಏನು ನಾವು ಮಕರ ಸಂಕ್ರಮಣ ಅಂತ ಇದ್ದೇವೆ, ಅವರಿಗೆ ಜ್ಞಾನೋದಯವನ್ನು ಆಗಿರ್ತಕ್ಕಂಥ ಪವಿತ್ರವಾಗಿರ್ತಕ್ಕಂಥ ಸ್ಥಳ ಅದು. ಅದಕ್ಕಾಗಿ ಹದಿನಾಲ್ಕನೇ ತಾರೀಕು ಲಿಂಗಾಯತ ಧರ್ಮೀಯರ ಸಂಸ್ಥಾಪನಾ, ಲಿಂಗಾಯತ ಧರ್ಮದ ಸಂಸ್ಥಾಪನಾ ದಿನಾಚರಣೆ ಅಂತೇಳಿ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಜೊತೆಗೆ ಬಸವಾದಿ ಶರಣರಿಗೆ ಕೊಟ್ಟಿರ್ತಕ್ಕಂಥ ಹನ್ನೆರಡನೇ ಶತಮಾನದಲ್ಲಿ ಕೇವಲ ಬಸವಣ್ಣನವರು ಮಾತ್ರ ಒಬ್ಬರೇ ಬೆಳೆಯದೆ ಅವರ ಸಮಕಾಲೀನರಾಗಿ ಏಳ್ನೂರ ಎಪ್ಪತ್ತು ಶರಣರನ್ನ ಬೆಳೆಸಿರ್ತಕ್ಕಂಥದ್ದು ಆ ಒಂದು ಬಸವಾದಿ ಶರಣರು ಏನಪ್ಪ ಅಂದ್ರೆ ಅವರ ಮಟ್ಟಕ್ಕೆ ಅವರೇನಪ್ಪ ಅಂದ್ರೆ ವಚನ ಸಾಹಿತ್ಯವನ್ನ ರಚನೆ ಮಾಡಿರ್ತಕ್ಕಂಥದ್ದು ಜಗತ್ತಿನ ಇತಿಹಾಸದಲ್ಲಿ. ಅದರಲ್ಲಿ ಕನ್ನಡ ಭಾಷೆಗೆ ಮೆರುಗನ್ನು ಕೊಟ್ಟಿರ್ತಕ್ಕಂಥದ್ದು ವಚನ ಸಾಹಿತ್ಯ. ಅಂತ ಸಾಹಿತ್ಯವನ್ನ ನಿರ್ಮಾಣ ಮಾಡಿ ಇವತ್ತು ಆ ಸಾಹಿತ್ಯವನ್ನು ಪ್ರಪಂಚದ ಮೂವತ್ತು ಭಾಷೆಗಳಲ್ಲಿ ತರ್ಜುಮೆ ಆಗಿರ್ತಕ್ಕಂಥದ್ದು ನಮ್ಮ ಮಾಹಿತಿಗಿದೆ. ಅದಕ್ಕಾಗಿ ಈಗ ವಿಶ್ವವ್ಯಾಪಿ ಬಸವಾದಿ ಶರಣರು ಕೊಟ್ಟಿರ್ತಕ್ಕಂಥ ತತ್ವಗಳನ್ನ, ಸಂದೇಶಗಳನ್ನ ಇವತ್ತು ಬಸವ ಜಯಂತಿಯನ್ನ ಸುಮಾರು ಎರಡ್ನೂರಕ್ಕೂ ದೇಶಗಳಲ್ಲಿ ಬಸವ ಜಯಂತಿಯನ್ನು ಆಚರಣೆ ಮಾಡ್ತಾ ಇರುವುದು ನಮ್ಮೆಲ್ಲರಿಗೆ ಅತ್ಯಂತ ಹೆಮ್ಮೆಯ ವಿಷಯ. ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಲಿದ್ದಾರೆ. ಮತ್ತು ಹದಿನಾಲ್ಕನೇ ತಾರೀಕು ಏನಪ್ಪ ಅಂದ್ರೆ ಲಿಂಗಾಯತ ಧರ್ಮದ ಸಂಸ್ಥಾಪನಾ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದೆ. ಇದರ ಅಂಗವಾಗಿ ಅನೇಕ ಕಾರ್ಯಕ್ರಮಗಳ ಪಟ್ಟಿಯನ್ನ ಈ ಶರಣಮೇಳದಲ್ಲಿ ಆಹ್ವಾನ ಪತ್ರಿಕೆಯನ್ನ ನಾಡಿನ ಖ್ಯಾತ ರಾಜಕೀಯ ಮುತ್ಸದ್ದಿಗಳು, ನಾಡಿನ ಮಠಾಧೀಶರು ಮತ್ತು ಬಸವ ತತ್ವದಲ್ಲಿ ಪರಿಣಿತರು ಹೊಂದಿರತಕ್ಕಂಥ ಅವರ ಅಲ್ಲಿ ವ್ಯಾಖ್ಯಾನವನ್ನ, ಉಪನ್ಯಾಸವನ್ನು ಹಮ್ಮಿಕೊಳ್ಳಲಾಗಿದೆ. ಅದಕ್ಕಾಗಿ ತಾವೆಲ್ಲ ಬಂಧುಗಳೇನಪ್ಪ ಅಂದ್ರೆ ಈ ಒಂದು ಪ್ರಚಾರವನ್ನ ಪತ್ರಿಕೆಯಲ್ಲಿ ಪ್ರಚಾರವನ್ನು ಮಾಡಿ ಇನ್ನೂ ಹೆಚ್ಚು ಹೆಚ್ಚಿನ ಜನರು ಏನಪ್ಪ ಅಂದ್ರೆ ಈ ಶರಣಮೇಳದಲ್ಲಿ ಭಾಗವಹಿಸಿ ಅದನ್ನ ಯಶಸ್ವಿಗೊಳಿಸಬೇಕಾಗಿ ರಾಷ್ಟ್ರೀಯ ಬಸವ ಗುಲ್ಬರ್ಗ ಪರವಾಗಿ ಹಾಗೂ ಜಾಗತಿಕ ಲಿಂಗಾಯತ್ ಮಹಾಸಭಾ ಪರವಾಗಿ ತಮ್ಮೆಲ್ಲರಿಗೆ ವಿನಂತಿಯನ್ನ, ಹೃದಯಪೂರ್ವಕವಾಗಿರ್ತಕ್ಕಂಥ ವಿನಂತಿಯನ್ನ ಮಾಡ್ತಾ ಇದ್ದೇವೆ.